ಹುಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಭಾವಿಸ್ಕೊಂಡು ಅವ್ರಿಗೊಂದು ಸನ್ಮಾನವನ್ನು ಕಾಲೇಜ್ ಕಡೆಯಿಂದ ಮಾಡಬೇಕು ಅನ್ಕೊಂಡಿದ್ವಿ. ಒಂದು ಸುಸಂದರ್ಭಕ್ಕೆ ನಾವು ಕಾಯ್ತಿದ್ವಿ. ಬಹುಶಃ ಅಂತಹ ಸುಸಂದರ್ಭ, ಇದಕ್ಕಿಂತ ಅರ್ಥಪೂರ್ಣವಾಗಿರ್ತಕ್ಕಂಥ ಸುಸಂದರ್ಭ ಇನ್ನೊಂದು ಒದಗಿ ಬರಲ್ಲ ಹಾಗೆ ಅಂತ ಹೇಳ್ಬಿಟ್ಟು ಭಾವಿಸ್ಕೊಳ್ತಾ ಅವರಿಗೆ ಕಾಲೇಜಿನ ಪರವಾಗಿ ಗೌರವ ಸಮರ್ಪಣೆ. ಇದನ್ನು ನೀಡಿರ್ತಕ್ಕಂಥ ಶಾಸಕರಿಗೂ ಅವರೊಟ್ಟಿಗೆ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ವಾತಾವರಣದಲ್ಲಿ ದೇಶೀಯ ಸಂಸ್ಕೃತಿ ಇರುತ್ತೆ. ಹಳ್ಳಿಯಲ್ಲಿ ಇರುವಂಥ ಪ್ರತಿಯೊಬ್ಬರು ಕುಟುಂಬದಲ್ಲಿ ಲಕ್ಷ್ಮಿಯ ರೂಪದಲ್ಲಿ, ಗೌರಮ್ಮನ ರೂಪದಲ್ಲಿ ಆ ಮನೆಯಲ್ಲಿ ಒಂದು ಹಸುವನ್ನ ನೋಡ್ಕೋತಾ ಇರ್ತಾರೆ. ಹಸು ಮನೆಯಲ್ಲಿರುವ ಕಸವನ್ನ, ಹುಲ್ಲನ್ನ ತಿನ್ನುತ್ತೆ. ಆದ್ರೆ ಆ ಮನೆಗೆ ಲಕ್ಷ್ಮಿ ರೂಪದಲ್ಲಿ ಆ ಮನೆಯನ್ನ ಕಾಯ್ತಾ ಇರ್ತಾರೆ ಅನ್ನುವಂಥ ಒಂದು ಸ್ವಾಭಾವಿಕವಾಗಿರುವಂಥದ್ದು, ಪಾರಂಪರಿಕವಾಗಿ ನಡ್ಕೊಂಡ್ ಬರ್ತಾ ಇರುವಂಥದ್ದು. ಒಂದು ಹಳ್ಳಿ ಮನೆಗೆ ಹೋಗಿ ಹಳ್ಳಿ ಮುಂಭಾಗದಲ್ಲಿ ಹಸುವನ್ನ ಕಟ್ಟಿರ್ತಾರೆ. ಮತ್ತೆ ಹೊಸಲನ್ನ ದಾಟಿ ಮುಂದೆ ಹೋದಾಗ ಮಾತ್ರ ರಾಗಿ ಒಂದ್ ಕಡೆ, ಭತ್ತ ಒಂದ್ ಕಡೆ, ಕಣಜನ ನೋಡ್ತೀವಿ. ಅದು ತಾತ ಇದ್ದ ಮನೆನ ನೋಡಕ್ ಹೋದಾಗ ಈಗೂ ಕೂಡ ಹಾಗೇನೆ ಇರುತ್ತೆ. ಹಸುಗಳು ಯಾವುದೇ ಆಗ್ಲಿ, ಮೂಕ ಜೀವಿಗಳಲ್ಲಿ ಮನುಷ್ಯರ ಬಗ್ಗೆ ಅವಕ್ಕೆ ಇರೋ ಪ್ರಾಮಾಣಿಕತೆಯನ್ನ ನೋಡಿ, ಒಂದೊತ್ತು ಊಟ ಹಾಕೋದ್ರಿಂದ, ಒಂದ್ಸತಿ ನೀರು ಕೊಡೋದ್ರಿಂದ ಆ ಹಸುಗಳು ಎಷ್ಟು ಸ್ನೇಹಿ ಆಗಿರುತ್ತೆ, ಜನಗಳನ್ನ ಪ್ರೀತಿಸುತ್ತೆ. ಆ ಮನೆಯಲ್ಲಿ ಕಷ್ಟ ಬಂದ್ರೆ, ಆ ಮನೆಯಲ್ಲಿ ದೊಡ್ಡವ್ರಿಗೆ ಯಾರಿಗಾದ್ರೂ ಆರೋಗ್ಯ ಸರಿ ಇಲ್ಲ ಅಂದ್ರೆ ಹಸು ಮುಖದಲ್ಲಿ ಕಣ್ಣಲ್ಲಿ ನೀರು ಬಂದಿರುತ್ತೆ. ಯಾವತ್ತಾದ್ರೂ ನೀವು ಅಂಥದನ್ನೆಲ್ಲ ನೋಡಿದೀರಾ, ನೋಡಕ್ಕಾಗಿದೆಯಾ ಅನ್ನುವಂಥದ್ದನ್ನ ತಿಳ್ಕೊಬೇಕು. ನಾವು ನಮ್ಮ ಮನೆಯಲ್ಲಿ ತಾಯಿಗೆ ತಂದೆಗೆ ಹುಷಾರಾಗ್ಲಿಲ್ಲ ಅಂದ್ರೆ ಸ್ವಾಭಾವಿಕವಾಗಿ ನಮ್ಮ ಕಣ್ಣಲ್ಲಿ ನನ್ನ ತಾಯಿ, ನನ್ನನ್ನು ಸಾಕಿರೋ ತಾಯಿ ಹುಷಾರಿಲ್ಲ ಅಂತ ಕಣ್ಣಲ್ಲಿ ನೀರು ಬರುತ್ತೆ. ಆದ್ರೆ ಹಸುವಲ್ಲೂ ಯಾವಾಗಾದ್ರೂ ನೋಡಿ, ಅದಕ್ಕೆ ಪ್ರೀತಿಯಿಂದ ಇದ್ರ ಮೇಲೆ ಕೈ ಸವರಿ ಹುಲ್ಲು ಹಾಕಿ ಬನ್ನಿ. ಆಮೇಲೆ ಒಂದ್ ಸ್ವಲ್ಪ ದಿನ ಆದ್ಮೇಲೆ ಅದು ಮನೆನ ಕಾಯುತ್ತೆ, ಮನೆಗೆ ಅದರ ಕೈಯಲ್ಲಿ ಆಗುವಂತ ಸೇವೆಯನ್ನ ಮಾಡುತ್ತೆ. ಅದೇ ತರ ಮೂಕ ಪ್ರಾಣಿಗಳಿಗೆ ಮನುಷ್ಯರ ಜೊತೆ ಇರುವಂತದ್ದು, ಬರೀ ನಾವು ನಗರ ಭಾಗದಲ್ಲಿ ಒಂದ್ ಚಿಕ್ಕ ಪೆಟ್ಸ್ನ ನಾವು ಸಾಕ್ತಿವಿ, ಅದ್ರ ಬಗ್ಗೆ ಅಷ್ಟೇ ನಾವು ಕಾಳಜಿ ಇಡ್ತಾ ಇರ್ತೀವಿ. ಆದ್ರೆ ಹಳ್ಳಿಗಳಲ್ಲಿ ಯಾಕೆ ಫಸ್ಟ್ ಊಟ ತಿನ್ನಕ್ ಮುಂಚೆ ತಾಯಿ ಆಗ್ಲಿ ಅಜ್ಜಿ ಆಗ್ಲಿ ಹಸುಗ್ ಹುಲ್ಲು ಹಾಕಿದಾರ, ಹಸುಗ್ ನೀರಿಟ್ಟಿದಾರ, ಆ ಥರದ್ದೆಲ್ಲ ಫಸ್ಟ್ ತಿಳ್ಕೊಂಡು ಆಮೇಲೆ ಅವ್ರು ಊಟ ಮಾಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಅವುಗಳ ಸೇವೆ ಮಾಡ್ತಾರೆ. ಇದು ಒಂದು ಪದ್ಧತಿ. ಪ್ರತಿ ಒಂದು ಕುಟುಂಬದಲ್ಲೂ ಹಳ್ಳಿಗಳಲ್ಲಿ ಇದು ಒಂದು ಸ್ವಾಭಾವಿಕವಾಗಿರುತ್ತೆ. ಅವರು ಇದನ್ನ ಇವುಗಳ ಸೇವೆ ಮಾಡಿ ಮತ್ತೆ ಅವರು ಜಮೀನಲ್ಲಿ ಹೋಗಿ ಏನು ಒಂದು ವರ್ಷಕ್ಕೆ ಬೇಳೆ ಆಗ್ಲಿ, ಕಾಳಾಗ್ಲಿ, ರಾಗಿ ಆಗ್ಲಿ, ಭತ್ತ ಆಗ್ಲಿ, ಇದೆಲ್ಲ ನೋಡಿದ ತಕ್ಷಣ ನನಗೆ ಬಹಳ ಖುಷಿಯಾಗಿದ್ದು ಈ ಒಂದು ರೀತಿಯ ಒಂದು ಸಂಸ್ಕೃತಿ ವ್ಯವಸ್ಥೆಯಲ್ಲಿ ಬೆಳೆದು ಬಂದಿರುವಂತ ತಂದೆ ತಾಯಿಗಳೇ ಆಗಿರ್ತಾರೆ. ನಿಮ್ಮ ತಂದೆ ತಾಯಿ ಆಗಿರ್ಬೋದು, ನನ್ನ ತಂದೆ ತಾಯಿ ಆಗಿರ್ಬೋದು, ನನ್ನ ಅಜ್ಜಿ ತಾತ ಆಗಿರ್ಬೋದು, ನಿಮ್ಮ ಅಜ್ಜಿ ತಾತ. ನಮಗೆ ಗ್ರಾಮೀಣ ಭಾಗದಲ್ಲಿರುವಂತ ಒಂದು ಸಂಸ್ಕಾರ ಇದನ್ನೇ ಕೊಟ್ಟಿದೆ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಆಗತ್ತೆ. ಅದರ ಜೊತೆ ಜೊತೆಯಲ್ಲಿ ಇವತ್ತಿನ ಸ್ಪರ್ಧಾತ್ಮಕ ಯುಗ ಅಂದ್ರೆ ಕಾಂಪಿಟೇಷನ್ ವರ್ಲ್ಡ್ ಅಲ್ಲಿ ನಾವು ಕಲಿಕೆ ಬಗ್ಗೆ ಜಾಸ್ತಿ ಆಸಕ್ತಿ, ಕಲಿಕೆ ಜೊತೆ ಕೌಶಲ್ಯದ್ರ ಬಗ್ಗೆ ಬರುವಂತ ದಿನಗಳಲ್ಲಿ ನಮ್ಮ ಮಕ್ಕಳು ಓದಾದ್ಮೇಲೆ ಯಾವ ರೀತಿ ಅವರು ಬದುಕನ್ನ ಕಟ್ಕೊಬೇಕು, ಅವ್ರ ಜೀವನ ಅವರಿಗೆ ಎಷ್ಟು ದಾರಿ ಸುಗಮವಾಗಿರ್ಬೇಕು ಅಂತ ದೂರದೃಷ್ಟಿ ಅಂತ ನೋಡಿದಾಗ ನಿಮಗೆ ಇವತ್ತಿನ ಕಾಲೇಜಲ್ಲಿರುವಂತ ಎಷ್ಟೇ ಸೌಕರ್ಯಗಳು ಕಡಿಮೆ ಇದ್ರು ಬಹಳ ಜನ ಮಕ್ಕಳು ಇದನ್ನ ನಂಬಿ ಈ ಕಾಲೇಜ್ಗೆ ನೀವು ಇವತ್ತು ಕಾಲಿಟ್ಟಿದ್ದೀರಾ. ಭವಿಷ್ಯದಲ್ಲಿ ನೀವು ಒಂದೊಂದು 5 ವರ್ಷ ಆದ್ಮೇಲೆ ನೀವು ಯಾವ್ಯಾವ ಜಾಗದಲ್ಲಿ ಸೆಟ್ಲ್ ಆಗಿರ್ತೀರಾ, ಮತ್ತೆ ಇಲ್ಲಿರುವಂತ ಮಕ್ಕಳಿಗೆ ಒಂದು ಚಿಕ್ಕ ಮೆಸೇಜ್ ಅನ್ನ ಕಳಿಸಿ. ಏನಂತ ಕಳಿಸಿ ಅಂದ್ರೆ, ನಾನು ಇಂಥ ಜಾಗದಲ್ಲಿ ನಡ್ಕೊಂಡು ಹೋಗ್ತಾ ಇದ್ನೋ, ಬಸ್ಸಲ್ಲಿ ಹೋಗ್ತಾ ಇದ್ನೋ, ಆಟೋ ಅಲ್ಲಿ ಹೋಗ್ತಾ ಇದ್ನೋ, ಆ ಒಂದು ಗೋಲ್ಡನ್ ಡೇಸ್ ನನಗೆ ಮತ್ತೆ ಲೈಫ್ ಟೈಮಲ್ಲಿ ಬರಲ್ಲ. ಅಲ್ಲಿ ಕಲಿತ ಪಾಠದಿಂದ ನಾನಿವತ್ತು ಇಂಥ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಂಥ ಶಿಕ್ಷಕರಿದ್ರು, ಇಂಥ ಲೆಕ್ಚರರ್ಸ್ ಇದ್ರು, ಇಂಥ ಪ್ರೊಫೆಸರ್ಸ್ ಹತ್ರ ಮಾರ್ಗದರ್ಶನ ತಗೊಂಡು ನಾನು ಓದ್ದೆ ಅಂತ ಪ್ರತಿಯೊಬ್ಬರ ಒಂದು ವಿದ್ಯಾರ್ಥಿ ಅಥವಾ ಸ್ಟೂಡೆಂಟ್ ಲೈಫಲ್ಲಿ ಯಾರು ರೋಲ್ ಮಾಡೆಲ್ ಆಗಿರ್ತಾರೆ ಅಂದ್ರೆ ಇಲ್ಲಿ ವೇದಿಕೆಯಲ್ಲಿ ಕೂತಿರುವಂತವ್ರು ನಾವಲ್ಲ, ನಿಮ್ಮ ಟೀಚರ್ಸು, ನಿಮ್ಮ ಲೆಕ್ಚರರ್ಸು, ನಿಮ್ಮ ಪ್ರೊಫೆಸರ್ಸೇ ನಿಮ್ಮ ಜೀವನದ ರೋಲ್ ಮಾಡೆಲ್ ಆಗಿರ್ತಾರೆ. ಹೌದಾ ಇಲ್ವಾ? ನಿಜಾನ ಹೌದಾ? ಆ ರೀತಿ ಯಾವತ್ತೂ ಅಷ್ಟೇ, ನಾವು ಪುಸ್ತಕ ಓದಿದ ತಕ್ಷಣ ನಾವು ಪರ್ಫೆಕ್ಷನ್ ಆಗಲ್ಲ. ಮಾರ್ಗದರ್ಶನ ಕೊಡ್ಲಿಕ್ಕೆ ಒಬ್ಬ ಗುರುವಿನ ಅವಶ್ಯಕತೆ ಇರುತ್ತೆ. ಮಾರ್ಗದರ್ಶನ ತುಂಬಾ ಮುಖ್ಯ. ಯಾವುದೇ ಒಂದು ವಿಚಾರ ಒಂದ್ಸತಿ ಎರಡ್ ಸತಿ ಓದಿದಾಗ ಅರ್ಥ ಆಗಲ್ಲ. ಅದೇ ಗುರುಗಳು ಬಂದು ನಿಂತ್ಕೊಂಡು ಅದಕ್ಕೆ ಒಂದ್ ಚಿಕ್ಕ ಸಣ್ಣ ಪುಟ್ಟ ಉದಾಹರಣೆ ಕೊಟ್ಟು, ಎಕ್ಸಾಂಪಲ್ಸ್ನ ಕೊಟ್ಟು, ಮತ್ತೆ ಅದನ್ನ ನಿಮ್ಗೆ ಹೇಳ್ಬಿಟ್ಟು ವಾಪಸ್ ಹೋದಾಗ ಅದು ನಿಮ್ಗೆ ಅಲ್ಲೇ ಇರುತ್ತೆ. ಮತ್ತೆ ಅದನ್ನ ಓದ್ಬೇಕು ಅಂತ ಕೂಡ ಅನ್ಸಲ್ಲ. ಆ ತರ ಒಬ್ಬರಲ್ಲೂ ಕೂಡ ಒಂದು ಜ್ಞಾನ ದೇವತೆ, ಅವರಲ್ಲೂ ಒಂದು ಕಲೆ ಸಂಸ್ಕೃತಿಯನ್ನ ಕೊಟ್ಟಿರ್ತಾರೆ. ಅದರ ಜೊತೆಯಲ್ಲೂ ಕೂಡ ಬೇರೆ ಎಲ್ಲ ಅವರಿಗೆ ಆಸಕ್ತಿ ಏನೇನಿದೆ ಅಂದಾಗ ಕೆಲವೊಬ್ರು ಹಾಡು ಹಾಡ್ತಾರೆ, ಕೆಲವೊಬ್ರು ಎಲ್ಲ ವಿಚಾರದಲ್ಲಿ. ಅದೇ ಹೇಳ್ತಾ ಹೇಳ್ತಾ ನಾನು ಪಿಚ್ಚಳ್ಳಿ ಶ್ರೀನಿವಾಸ್ ಅಣ್ಣ ಅವರು ರಾಜ್ಯ ಪ್ರಶಸ್ತಿಯನ್ನ ಅಲಂಕರಿಸಿದ್ದಾರೆ. ಹಳ್ಳಿಯಿಂದ ದಿಲ್ಲಿವರೆಗೂ ಹೋಗಿರುವಂತವರು ಇವತ್ತು ಕಾಲೇಜಿಗೆ ಬಂದು ಕಾಲೇಜನ್ನ ಮಕ್ಕಳನ್ನ ಉದ್ದೇಶಿಸಿ ಮಾತನಾಡ್ತಾ ಹೇಳ್ತಾರೆ, ಹಳ್ಳಿಯಲ್ಲಿ ಹಳ್ಳಿಯ ಹಾಡು, ಹಳ್ಳಿಯ ಸೊಬಗು, ಹಳ್ಳಿಯ ಜೀವನವನ್ನ ಮೈಗೂಡಿಸ್ಕೊಂಡು ಎಲ್ಲಿವರೆಗೂ ಹೋಗಿದ್ದಾರೆ, ಡೆಲ್ಲಿವರೆಗೂ ಹೋಗಿದ್ದಾರೆ, ಬೇರೆ ಸ್ಟೇಟ್ಸ್ಗೆ ಹೋಗಿದ್ದಾರೆ, ನಮ್ಮ ರಾಜ್ಯನ, ನಮ್ಮ ಕ್ಷೇತ್ರನ ರೆಪ್ರೆಸೆಂಟ್ ಮಾಡಿದ್ದಾರೆ. ಬಹಳ ಖುಷಿಯಾಗಿ ಹೆಮ್ಮೆಯಿಂದ ಹೇಳ್ತಾರೆ, ಹಾಡು ನನಗೆ ಅನ್ನವನ್ನ ಕೊಟ್ಟಿದೆ, ಗೌರವವನ್ನ ತಂದು ಕೊಟ್ಟಿದೆ, ಪ್ರಶಸ್ತಿಯನ್ನ ತಂದು ಕೊಟ್ಟಿದೆ, ನನ್ನ ತಾಯಿ ತಾಯಿ ಅಂತ ಅವರು ಅದನ್ನ ಆರಾಧಿಸ್ತಾರೆ. ಅಂದ್ರೆ ಯಾರು ಅವರ ವೃತ್ತಿನ ದೇವರಾಗಿ ಆರಾಧಿಸ್ತಾರೆ, ತಾಯಿಯಾಗಿ ಆರಾಧಿಸ್ತಾರೆ. ಖಂಡಿತ ಅವರ ವೃತ್ತಿಗೆ ಮೋಸವನ್ನ ಮಾಡಕ್ ಹೋಗಲ್ಲ. ಅದೇ ರೀತಿ ನನ್ನ ಜವಾಬ್ದಾರಿ ಕೂಡ ಅದೇ ರೀತಿ ಆಗಿದೆ. ಪ್ರತಿ ಕ್ಷಣ ನಿಮ್ಮನ್ನ ನೋಡಿದಾಗ ಇವತ್ತೆಲ್ಲರೂ ನನಗೆ ತಾಯಿ ಕಾವೇರಿಯಾಗಿ ಕಾಣಿಸ್ತಾ ಇದ್ದೀರಾ. ನಾನು ಇವತ್ತು ಸಂಜೆ ಅಥವಾ ನಾಳೆ ಸಂಜೆ ಕಾವೇರಿಗೆ, ತಾಯಿ ಕಾವೇರಿಗೆ ಆರತಿಯ ಒಂದು ಕಾರ್ಯಕ್ರಮನ ನಾನು ಹೋಗಿ ಅವ್ರ ಜೊತೆ ಭಾಗಿಯಾಗಬೇಕಾಗಿತ್ತು. ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳ ಕಾರ್ಯಕ್ರಮ, ತಾಯಿ ಕಾವೇರಿಗೆ ಆರತಿಯನ್ನ ಸಲ್ಲಿಸುವಂತ ಒಂದು ಕಾರ್ಯಕ್ರಮ. ಇವತ್ತು ಆ ಎಲ್ಲ ಕಾವೇರಿ ಕಾವೇರಿ, ಲಕ್ಷ್ಮಿ, ಗೌರಮ್ಮ, ಸರಸ್ವತಿ ಎಲ್ಲ ಅಲಂಕಾರವಾಗಿರೋ ಎಲ್ಲಾ ದೇವತೆಗಳು ನನ್ನ ಕಣ್ಮುಂದೆ ಇದ್ದೀರಾ. ಇವತ್ತು ನೀವು ಎಷ್ಟು ಚೆನ್ನಾಗಿದ್ದೀರಾ ಅಂದ್ರೆ ನಿಮ್ ಮನೆಗೆ ಹೋಗಿ ನೀವೇ ದೃಷ್ಟಿ ತೆಗೆಸ್ಕೊಬೇಕು. ಅಷ್ಟು ಲಕ್ಷಣವಾಗಿ, ಅಷ್ಟು ಅಷ್ಟಲಕ್ಷ್ಮಿಯರ ತರ ನನಗೆ ತುಂಬಾ ಖುಷಿಯಾಗಿ ಕಾಣ್ತಾ ಇದ್ದೀರಾ. ಇದು ನಮ್ಮ ಸಂಸ್ಕೃತಿ. ಇದನ್ನ ಯಾರು, ಇದು ನಮ್ಮಲ್ಲಿ ಮೈಯಲ್ಲಿ ಅರ್ಥ ಬೆರ್ತು ಬಿಟ್ಟಿದೆ. ಇದು ಯಾರು ಹೇಳ್ಕೊಡೋಂಗಿಲ್ಲ. ನೋಡಿ, ಕಾರ್ಯಕ್ರಮ ಅಂದ್ರೆ ಹಿಂಗೆ ಬರ್ಬೇಕು ಅಂತ ನಮ್ಮ ಮಕ್ಕಳಿಗೆ ಯಾರಾದ್ರೂ ಹೇಳ್ಕೊಡ್ಬೇಕಾ? ಅವ್ರ ತಾಯಿ ಕೊಟ್ಟಿರುವಂತ ಸಂಸ್ಕಾರ, ಗುರುಗಳು ಕೊಟ್ಟಿರುವಂತ ಸಂಸ್ಕಾರ, ಇದನ್ನ ಖುಷಿ ಪಡ್ಬೇಕು. ಇದನ್ನ ಬೇರೆ ಏನಿಲ್ಲ, ಖುಷಿ ಪಡ್ಬೇಕು. ನಿಮ್ಮಲ್ಲಿರೋ ಪ್ರತಿಭೆನ ನಾವು ನೋಡ್ಬೇಕು, ಇವರಲ್ಲಿರುವಂತ ಪ್ರತಿಭೆನ ನಾವು ನೋಡ್ಬೇಕು ಅಷ್ಟೇ. ಈ ದಿನ ಇದಕ್ಕೊಂದು ಅರ್ಥ ಅಂದ್ರೆ ನೀವೆಷ್ಟು ಖುಷಿಯಾಗಿದ್ದೀರಾ, ಈ ದಿನನ ಯಾವ ರೀತಿ ಸವದಿದ್ದೀರಾ.
ಬೆಳ್ಳನೆ ಎರಡೆತ್ತು ಬೆಳ್ಳಿಯ ಬಾರುಗೋಲು,
ಬಂಗಾರದ ಸೊಟ್ಟೆ ಬಲಗೈಲಿ, ಬಂಗಾರದ ಸೊಟ್ಟೆ, ಬಂಗಾರದ ಸೊಟ್ಟೆ ಬಲಗೈಲಿ ತಗೊಂಡು ಹೊನ್ನ ಬಿದ್ದಾರೋಡೆ ಸಾಲ, ಹೊನ್ನ ಬಿದ್ದಾರೋಡೆ ಸಾಲ. ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಂಗಾರದ ಸೊಟ್ಟೆ ಬಲಗೈಲಿ, ಬಂಗಾರದ ಸೊಟ್ಟೆ, ಬಂಗಾರದ ಸೊಟ್ಟೆ ಬಲಗೈಲಿ ತಗೊಂಡು ಹೊನ್ನ ಬಿದ್ದಾರೋಡೆ ಸಾಲ, ಹೊನ್ನ ಬಿದ್ದಾರೋಡೆ ಸಾಲ.
ಬಾರುಗೋಲು,
ಕರಿಯತ್ತು ಕಾಳಿಂಗ, ಬಿಳಿಯತ್ತು ಮಾಲಿಂಗ, ಕರಿಯತ್ತು ಕಾಳಿಂಗ, ಬಿಳಿಯತ್ತು ಮಾಲಿಂಗ, ಸರದಾರ ನನ್ನೆತ್ತು ಸಾರಂಗ, ಸರದಾರ ನನ್ನೆತ್ತು, ಸರದಾರ ನನ್ನೆತ್ತು ಸಾರಂಗ ಬರುವಾಗ ಭೂಮಂಡಲವೆಲ್ಲ ನಡುಗಿತ್ತು, ಭೂಮಂಡಲವೆಲ್ಲ ನಡುಗಿತ್ತು. ಬೆಳ್ಳನ
ಎರಡೆತ್ತು ಬೆಳ್ಳಿಯ ಬಾರುಗೋಲು,
ಬಂಗಾರದ ಸೊಟ್ಟೆ ಬಲಗೈಲಿ, ಬಂಗಾರದ ಸೊಟ್ಟೆ, ಬಂಗಾರದ ಸಡ್ಡ ಬಲಗೈಲಿ, ಬಂಗಾರದ ಸಡ್ಡೆ, ಬಂಗಾರದ ಸಡ್ಡೆ ಬಲಗೈಲಿ ತಗೊಂಡು ನನ್ನ ಬಿಟ್ಟಾರೋ ಒಡೆ ಸಾಲ, ನನ್ನ ಬಿಟ್ಟಾರೋ ಒಡೆ ಸಾಲ, ನನ್ನ ಬಿಟ್ಟಾರೋ ಒಡೆ ಸಾಲ.
ವೆಂಕಟೇಶ್ ಸರ್ ಇರ್ಬೋದು, ನಿಮ್ಮ ತಂಡ ಒಬ್ಬರು ಇಬ್ಬರು ಅಲ್ಲ, ನೀವೆಲ್ಲ ಕೈ ಜೋಡಿಸಿದಾಗ ಮಾತ್ರ ಈ ವಾತಾವರಣ ತರ್ಲಿಕ್ಕೆ ಆಗತ್ತೆ, ಈ ಹಬ್ಬದ ವಾತಾವರಣ ತರ್ಲಿಕ್ಕೆ ಆಗತ್ತೆ. ಮಕ್ಕಳಲ್ಲಿ ಕಲೆ ಬಗ್ಗೆ, ಸಂಸ್ಕೃತಿ ಬಗ್ಗೆ ನೀವು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಪ್ರಯತ್ನ ಮಾಡಿದ್ದೀರಾ. ಇವೆಲ್ಲ ಮಾಡ್ಲಿಕ್ಕೆ ನಿಮ್ಮಲ್ಲಿರೋ ಆ ಸಹನೆ ಮತ್ತೆ ಸರಸ್ವತಿ ಜ್ಞಾನದ ಸರಸ್ವತಿ ಬರ್ತಾ ನೀವು ಇಂಥದ್ರ ಬಗ್ಗೆ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ನಾಡಿನ ಏನು ಜನಪದ ಕಲೆ ಸಂಸ್ಕೃತಿನ ಮರಿಬಾರ್ದು ಅಂತ ಮಕ್ಕಳಲ್ಲಿ ಕಲಿಸ್ತಾ ಇದ್ದೀವಿ.
ಗಂಡ ಬಲು ಜಾಣನೇ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮಾಯಗಾರನೇ. ಓ ಚೆನ್ನಿ, ನಿನ್ನ ಗಂಡ ಬಲು ಜಾಣನೇ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮಾಯಗಾರನೇ.
ಓ ಚೆನ್ನಿ, ನಿನ್ನ ಗಂಡ ಬಲು ಜಾಣನೇ, ಅವನ ಮಾತಿನಲ್ಲಿ ಮೋಡಿ ಮಾಡೋ ಮಾಯಗಾರನೇ.
ಓ ಚೆನ್ನಿ, ನಿನ್ನ ಗಂಡ, ಓ ಚೆನ್ನಿ, ನಿನ್ನ ಗಂಡ
ಮಾಯಗಾರನೇ.
ಓ ಚೆನ್ನಿ, ನಿನ್ನ ಗಂಡ ಬಲು ಜಾಣನೇ, ಅವನು ಮಾತಿನಲ್ಲಿ ಮೋಡಿ ಮಾಡೋ ಮಾಯಗಾರನೇ.
ಓ ಚೆನ್ನಿ, ನಿನ್ನ ಗಂಡ ಬಲು ಜಾಣನೇ, ಅವನ ಮಾತಿನಲ್ಲಿ ಮೋಡಿ ಮಾಡೋ ಮಾಯಗಾರನೇ.
ಅವನು ಕಿವಿ ಹತ್ರ ಬರ್ತಾನೆ ಅವನು ಕಿವಿ ಮುಟ್ಟಿ ನೋಡುತ್ತಾನೆ ಅವನು ಕಿವಿ ಹತ್ರ ಬರ್ತಾನೆ ಅವನು ಕಿವಿ ಮುಟ್ಟಿ ನೋಡುತ್ತಾನೆ
ಬಲು ಜಾಣನೇ. ಮಾಯಗಾರನೇ. ಬಲು ಜಾಣನೇ. ಮಾಯಗಾರನೇ.
ಕಿವಿಗೊಂದು ಎಲ್ಲಿಗಾದ್ರು ತಂದಿದ್ದಾನ, ಬರೀ ಬಾಯ ಮಾತನಾಡ ಲೋಕ ಬಂದಿದ್ದಾನ.
ಕಿವಿಗೊಂದು ಓಲೆನಾದ್ರು ತಂದಿದ್ದಾನ, ಬರೀ ಬಾಯ ಮಾತನಾಡ ಲೋಕ ಬಂದಿದ್ದಾನ.
ಓ ಚೆನ್ನಿ, ನಿನ್ನ ಗಂಡ
ಬಲು ಜಾಣನೇ.
ಕೆಂಪುಡಿಗೆ ನಿನ್ನ ಗಂಡ
ಮಾಯಗಾರನೇ.
ಇದರ ನಂತರ ಹಾಡಿದೆ, ಕೋಡಗನ ಕೋಳಿ ನುಂಗಿತ್ತ ಹಾಡು.
ನೋಡಿ, ನೋಡ್ಸಿ, ನೋಡ್ಸಿ, ನೋಡ್ಸಿ. ತೋರಿಸಿರಪ್ಪ, ನಾನು ಅಲ್ಲೇ.
ದರ್ಶಿನಿ ಮತ್ತೆ ತಂಡ.